ಭಗವತಿ ಸಹಕಾರಿ ಬ್ಯಾಂಕು ಪ್ರಾರಂಭವಾಗಿ ಈಗ 48 ವರ್ಷ ಆಯಿತು. 48 ವರ್ಷ. ಈ 48 ವರ್ಷದಲ್ಲಿ ಬ್ಯಾಂಕು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಿಕೊಂಡು ರಿಸರ್ವ್ ಬ್ಯಾಂಕಿಂದ ಫೈನಾನ್ಷಿಯಲಿ ಸೌಂಡ್ ಬ್ಯಾಂಕ್ ಎಂಬ ಒಂದು ಸರ್ಟಿಫಿಕೇಟನ್ನು ಪಡ್ಕೊಂಡಿದೆ. ಇದು ಬ್ಯಾಂಕು ಸ್ಥಾಪನೆ ಬಗ್ಗೆ ಒಂದು ಆದಂಥ ಒಂದು ಸಣ್ಣ ಘಟನೆಯ ಬಗ್ಗೆ ಹೇಳದಿದ್ದರೆ ನನ್ನ ಪ್ರಸ್ತಾವಿಕ ಭಾಷಣಕ್ಕೆ ಏನೂ ಒಂದು ಬೆಲೆ ಬರುವುದಿಲ್ಲ ಅಂತ. ಶ್ರೀಯುತ ಜಗನ್ನಾಥರು, ಇದರ ಬ್ಯಾಂಕಿನ ಸ್ಥಾಪಕ ಅಧ್ಯಕ್ಷರು ಜಗನ್ನಾಥರು, ಎಲ್ಲ ನಮ್ಮ ಸಮಾಜದ ಹಿರಿಯ ಹಿರಿಯ ವ್ಯಕ್ತಿಗಳಿದ್ದರು. ಮೊದಲು ಯಾರು ನಮ್ಮ ಭಗವತಿ ಇಂಜಿನಿಯರ್ ಬಿ ನಾರಾಯಣರು, ಸುರೇಶ್ ಮೋಟರ್ ವರ್ಕ್ ಸಂಜೀವಣ್ಣ ಮತ್ತು ನ್ಯಾಷನಲ್ ಏರೋನಾಟಿಕ್ಸಿಂದ ವೆಂಕಪಣ್ಣ ಹಾಗೂ ಇನ್ನೂ ಇತರ ಎಲ್ಲ ಗಣ್ಯರೆಲ್ಲ ಸೇರಿಕೊಂಡು ಜಗ್ಗಣ್ಣನಿಗೆ ಒಂದು ಪ್ರಸ್ತಾವನೆ ಹಾಕಿದರು. ನಾವೆಲ್ಲ ಇನ್ನೊಂದು ಬ್ಯಾಂಕಿನಲ್ಲಿ ಹೋಗಿ ನಿರ್ದೇಶಕ ಸ್ಥಾನಕ್ಕೆ ನಾವು ಕಾಂಪೀಟ್ ಮಾಡೋದಕ್ಕಿಂತ ನಮ್ಮದೇ ಸಮಾಜದ ಒಂದು ಬ್ಯಾಂಕನ್ನು ನಾವು ಸ್ಥಾಪನೆ ಮಾಡಿದರೆ ಏನು ಅಂತೇಳಿ ಇದಕ್ಕೆ ಶ್ರೀಯುತ ಜಗ್ಗಣ್ಣವರು ಪೂರಕವಾಗಿ ಸ್ಪಂದಿಸಿ ಎಲ್ಲ ಸಮಾಜದ ಬಾಂಧವರ ಸಹಕಾರದಿಂದ ಭಗವತಿ ಶ್ರೇಯೋಭಿವೃದ್ಧಿ ಸಂಘ ಎಂಬ ಒಂದು ಸಹಕಾರಿ ಸಂಸ್ಥೆಯನ್ನು 1977ರಲ್ಲಿ ಸ್ಥಾಪನೆ ಮಾಡಿದರು. ಪ್ರಾರಂಭದಲ್ಲಿ 224 ಸದಸ್ಯರನ್ನು ಒಳಗೊಂಡಂಥ ಒಂದು ಭಗವತಿ ಶ್ರೇಯೋಭಿವೃದ್ಧಿ ಸಂಸ್ಥೆ 34,500 ಷೇರು ಬಂಡವಾಳವನ್ನು ಹೊಂದಿ ಆ ಸಂಸ್ಥೆಯನ್ನು ಪ್ರಾರಂಭ ಆಯಿತು. ಪ್ರಾರಂಭ ಆದ ನಂತರ 1984ರಲ್ಲಿ ರಿಸರ್ವ್ ಬ್ಯಾಂಕಿಂದ ನಮ್ಮದು ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತ ನಮಗೆ ಲೈಸೆನ್ಸ್ ಬಂತು, ಸಿಕ್ತು. ಅದು ಅರ್ಬನ್ ಕೋಆಪರೇಟಿವ್ ಆಗಿ ಇದು. ಈಗ ಅರ್ಬನ್ ಕೋಆಪರೇಟಿವ್ ಆದ ಕೂಡ ತಕ್ಷಣ ಏನು ಅಂತ ಹೇಳಿದರೆ, ನೋಡಿ, ಕೇವಲ ಸೊಸೈಟಿ ಈಗ ನ್ಯಾಷನಲೈಸ್ ಬ್ಯಾಂಕ್ ಆದರೆ ನ್ಯಾಷನಲೈಸ್ ಬ್ಯಾಂಕಿನವರಿಗೆ ರಿಸರ್ವ್ ಬ್ಯಾಂಕಿನವರು ಮಾತ್ರ ಒಂದು ಕಂಟ್ರೋಲು. ಅದೇ ಸೊಸೈಟಿಗಳಾದರೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅವ್ರ ಕಂಟ್ರೋಲು. ಅದೇ ಅರ್ಬನ್ ಬ್ಯಾಂಕಿನವರಿಗೆ ಹಾಗಲ್ಲ, ಯಾವ ಇಬ್ಬರು ಕಂಟ್ರೋಲಿಂಗ್. ಒಂದು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನವರು ಕಂಟ್ರೋಲ್ ಮಾಡ್ತಾರೆ, ಈಚಿಂದ ರಿಸರ್ವ್ ಬ್ಯಾಂಕಿನವರು ಕಂಟ್ರೋಲ್ ಮಾಡ್ತಾರೆ. ಹಾಗೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಆದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂಥ ಏನು ಕೆಲವು ಚಟುವಟಿಕೆಗೆ ನಿರ್ಬಂಧ ಇಂಥದ್ದೆಲ್ಲ ರಿಸರ್ವ್ ಬ್ಯಾಂಕಿನ ಇದರ ಪ್ರಕಾರ ನಾವು ಮಾಡಬೇಕು. ಮತ್ತು ರಿಸರ್ವ್ ಬ್ಯಾಂಕಿನ ನಾವು ನೋಡಿ ಸಾಧಾರಣ ವಿಟ್ಲದಲ್ಲಿ ನಾವು ಅದನ್ನು ಒಂದು ಶಾಖೆ ನಮ್ಮದು ಓಪನ್ ಮಾಡಿದ್ದೇವೆ. ಆ ನಂತರ ನಮಗೆ ಯಾವುದೇ ಒಂದು ಶಾಖೆಯನ್ನು ಓಪನ್ ಮಾಡಲಿಕ್ಕೆ ನಮಗೆ ಆಗಲಿಲ್ಲ. ಕಾರಣ ಏನಂತ ಹೇಳಿದರೆ, ಈ ರಿಸರ್ವ್ ಬ್ಯಾಂಕಿನ ಪರ್ಮಿಷನ್ ತೆಗೆದುಕೊಂಡು ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅಷ್ಟು ಪ್ರೀ ಕಂಡೀಷನ್ಸ್ ಉಂಟು ಅವರಲ್ಲಿ. ಕಂಡೀಷನ್ ಫುಲ್ಫಿಲ್ ಮಾಡಿ ಮಾಡಿ ನಾವು ಬ್ರ್ಯಾಂಚ್ ಓಪನ್ ಮಾಡಲಿಕ್ಕೆ ನಮ್ಮಿಂದ ಆಗೋದಿಲ್ಲ. ಆದರೆ ನಮ್ಮದು 22-23ನೇ ಸಾಲಿನ ಬ್ಯಾಂಕಿನ ಆರ್ಥಿಕ ಸ್ಥಿತಿಗತಿಯನ್ನು ಪರಿಗಣಿಸಿ ಭಾರತೀಯ ರಿಸರ್ವ್ ಬ್ಯಾಂಕು ನಮಗೆ ಫೈನಾನ್ಷಿಯಲಿ ಸೌಂಡ್ ಬ್ಯಾಂಕ್ ಅಂತೇಳಿ ನಮಗೆ ಸರ್ಟಿಫಿಕೇಟ್ ಕೊಟ್ಟರು. ಆ ಫೈನಾನ್ಷಿಯಲಿ ಸೌಂಡ್ ಬ್ಯಾಂಕ್ ಅಂತ ಸರ್ಟಿಫಿಕೇಟ್ ಕೊಟ್ಟದ್ರಿಂದ ಇವತ್ತು ನಾವು without the permission of the Reserve Bank ನಾವು ಒಂದು ಶಾಖೆಯನ್ನು ಓಪನ್ ಮಾಡಿ ಮಾರ್ಚ್ 31ರೊಳಗೆ ನಿಜವಾಗಿ ನಮ್ಮದು ಓಪನ್ ಆಗಬೇಕು. 31ರೊಳಗೆ ಒಂದು ಶಾಖೆಯನ್ನು ಓಪನ್ ಮಾಡಲಿಕ್ಕೆ ನಮಗೆ ಪರ್ಮಿಷನ್ ಬಂದು ಸಿಕ್ಕಿತ್ತು. ಅದಕ್ಕೆ ನಾವು ಪ್ರಯರ್ ಪರ್ಮಿಷನ್ ಕೇಳಲಿಕ್ಕಿಲ್ಲ, ಬರೀ ಓಪನ್ ಆದ ನಂತರ ಅವರಿಗೆ ಒಂದು ಇಂಟಿಮೇಷನ್ ಕೊಟ್ಟರೆ ಆಯಿತು. ಈ ರೀತಿ ಅದೇ ರೀತಿ ನಮ್ಮ ಬ್ಯಾಂಕಿನ ಶೇರ್ ಬಂಡವಾಳ ಇದು ನಮ್ಮದು ಡೆಪಾಸಿಟು 100 ಕೋಟಿ ಎಕ್ಸಿಡ್ ಆಯಿತು. 100 ಕೋಟಿ ಎಕ್ಸಿಡ್ ಆದಾಗ ಏನಾಯಿತು, ಟೈರ್ 1ಇಂದ ಟೈರ್ 2ಗೆ ಬಂದೆವು ನಾವು ರಿಸರ್ವ್ ಬ್ಯಾಂಕಿನ ಇದರ ಪ್ರಕಾರ. ಟೈರ್ 2 ಬಂದಾಗ ಅಲ್ಲೂ ಕೆಲವು ಹೆಚ್ಚಿನ ಹೆಚ್ಚಿನ ರಿಸ್ಟ್ರಿಕ್ಷನ್ ಬಂತು. ಅಲ್ಲಿ ಈಗ ನಾವೀಗ ಬೋರ್ಡ್ ಆಫ್ ಡೈರೆಕ್ಟರ್ ನಾವು ಬೋರ್ಡ್ ಮೀಟಿಂಗ್ ಮಾಡಿಕೊಂಡು ಎಲ್ಲ ಲೋನ್ ಸ್ಯಾಂಕ್ಷನ್ ಮಾಡುವಂಥದ್ದು ಅಡ್ಮಿನಿಸ್ಟ್ರೇಷನ್ ಮಾಡಿದೆ. ಆಗ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅಂತೇಳಿ ಇದು ಮಾಡಬೇಕು. ಅದರಲ್ಲಿ ಎಲ್ಲ ಕ್ವಾಲಿಫೈಡ್ ಜನರನ್ನು ಸೇರಿಸಿಕೊಂಡು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಮಾಡುವ ಎಂದು ಒಬ್ಬ ಚಾರ್ಟರ್ಡ್ ಅಕೌಂಟೆಂಟು, ಅಡ್ವೊಕೇಟ್ ಆಗಿದ್ದವರು ಅಥವಾ ಬ್ಯಾಂಕಿಂಗ್ ಎಂಪ್ಲಾಯಿ ಇಂಥವರನ್ನು ಸೇರಿಸಿಕೊಂಡು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್. ಹಾಗೆ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅಂತಲೂ ನಾವು ಅದನ್ನು ಮಾಡಿದ್ದೇವೆ. ಅದರ ಈಗ ಚೇರ್ಮನ್ ಆಗಿ ನಮ್ಮ ಶ್ರೀ ಬೋರ್ಡ್ ಆಫ್ ಎಲ್ಲ ನಮ್ಮ ಲೋನ್ ಕೊಂಡು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಕಳಿಸಬೇಕು. ಬೋರ್ಡ್ ಆಫ್ ಡೈರೆಕ್ಟರ್ ಕಳಿಸಿದ ನಂತರ ಅಲ್ಲಿ ನಾವು ಅದನ್ನು ಅವರ ಇದನ್ನು ನೋಡಿಕೊಂಡು ನಾವು ಇಲ್ಲಿ ಲೋನ್ ಸ್ಯಾಂಕ್ಷನ್ ಹಾಗೆ ಎರಡು ಸಲ ಒಂದು ಲೋನ್ ಪೇಪರು ಎರಡು ಬಾರಿ ಸ್ಕ್ರೂಟಿನಿ ಮಾಡುವಂಥ ಒಂದು ಅವಕಾಶ. ಈ ಸಹಕಾರಿ ಬ್ಯಾಂಕಿನ ನೋಡಿ, ಈಗ ನಾನು ಹೇಳ್ತಾ ಇದ್ದೇನೆ, ಈಗ ನ್ಯಾಷನಲೈಸ್ ಬ್ಯಾಂಕಲ್ಲಿ ಕಮ್ಮಿ ಬಡ್ಡಿ ಸಿಗ್ತದೆ. ಈ ಜನರು ಸಹಕಾರಿ ಬ್ಯಾಂಕಿಗೆ ಯಾಕೆ ಬರ್ತಾರೆ? ಅದಕ್ಕೆ ಒಂದು ಕಾರಣ ಏನಂತ ಹೇಳಿದರೆ, ನ್ಯಾಷನಲೈಸ್ ಬ್ಯಾಂಕಿನವರು ಯಾರು ಲೋನಿಗೆ ಅಪ್ಲಿಕೇಶನ್ ಹಾಕ್ತಾರೆ ಅವರಿಗೆ ಇನ್ಕಮ್ ಇಲ್ಲದಿದ್ದರೆ ಅವರಿಗೆ ಲೋನ್ ಕೊಡೋದಿಲ್ಲ. ಅಪ್ಲಿಕೆಂಟಿಗೆ ಲೋನ್ ಬೇಕು.
ಇನ್ಕಮ್ ಬೇಕು. ಆಗ ಕೋಆಪರೇಟಿವ್ ಸೆಕ್ಟರ್ನವರು ಹಾಗೆ ಮಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ, ಎಪ್ಲಿಕೆಂಟಿಗೆ ಒಂದು ವೇಳೆ ಇದು ಇಲ್ಲದಿದ್ದರೂ, ಅವರಿಗೆ ಇನ್ಕಮ್ ಇಲ್ಲದಿದ್ದರೂ ಸಹ ಅವರ ಫ್ಯಾಮಿಲಿಯವರಿಗೆ ಏನೋ ಇನ್ಕಮ್ ಇದ್ದರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಶ್ಯೂರಿಟಿ ಕೊಟ್ಟಂಥ ವ್ಯಕ್ತಿಗಳಿಗೆ ಇನ್ಕಮ್ ಇದ್ದರೆ ಅದನ್ನು ಕನ್ಸಿಡರ್ ಮಾಡಿಕೊಂಡು ಲೋನ್ ಸ್ಯಾಂಕ್ಷನ್ ಮಾಡುವುದರಿಂದ ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಸಹಕಾರಿ ಬ್ಯಾಂಕು ಒಳ್ಳೆಯ ಸ್ಥಿತಿಯಲ್ಲಿ ನಡೀತಾ ಉಂಟು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಇಲ್ಲಿ ಸಹಕಾರಿ ಬ್ಯಾಂಕಲ್ಲಿ ಬ್ಯಾಂಕನ್ನು ನಾವು ನಿಜವಾಗಿ ನಮ್ಮ ಬ್ಯಾಂಕಿನ ಜ್ಯೂರಿಸ್ಡಿಕ್ಷನ್ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ. ಈ ಉಡುಪಿ ಜಿಲ್ಲೆಯಲ್ಲಿ ನಾವು ನಿಜವಾಗಿ ಒಂದು ಬ್ರ್ಯಾಂಚ್ ಇಷ್ಟವರೆಗೆ ಮಾಡಲಿಲ್ಲ ಅಂತೇಳಿ ನಾವು ಆ್ಯಕ್ಚುಲಿ ಉಡುಪಿ ಜಿಲ್ಲೆ ಹೋದೆವು. ಉಡುಪಿ ಜಿಲ್ಲೆಯಲ್ಲಿ ಹೋಗುವಾಗ ನಮಗೆ ಅಲ್ಲಿ ಸರಿಯಾದ ಒಂದು ನಮಗೆ ಪ್ರೆಮಿಸಸ್ ನಮಗೆ ಸರಿಯಾಗಿ ಸಿಗಲಿಲ್ಲ. ಯಾಕಂತೇಳಿದರೆ ಅರ್ಬನ್ ಬ್ಯಾಂಕ್ ಇದು ಮಾಡುವಾಗ ಅದಕ್ಕೆ ಸ್ಟ್ರಾಂಗ್ ರೂಮ್ ಆಗಬೇಕು, ಆ ಸ್ಟ್ರಾಂಗ್ ರೂಮು ರಿಸರ್ವ್ ಬ್ಯಾಂಕಿನ ಸ್ಪೆಸಿಫಿಕೇಷನ್ ಪ್ರಕಾರ ಆಗಬೇಕು. ಇದೆಲ್ಲ ತುಂಬ ತುಂಬ ಸಮಯ ಹಿಡಿಯುವಂಥದ್ದು ಇದು. ಅಲ್ಲಿ ನಮಗೆ ಸರಿಯಾದ ವ್ಯವಸ್ಥೆ ಇದು ಕಟ್ಟಡ ಸಿಗಲಿಲ್ಲ. ಅದೇ ಇಲ್ಲಿ ಪುತ್ತೂರಿಗೆ ಬಂದು ಎಂಟ್ರೆನ್ಸಲ್ಲಿ ಒಂದು ಎರಡು ಶಾಪ್ ನೋಡಿದ್ದೆವು, ಅಲ್ಲಿ ಮನೆ ಕೊಡ್ತೇನೆ ಅಂತ ಹೇಳಿ ಒಪ್ಪಿದ್ರು. ಆದರೆ ಅಲ್ಲಿ ಸ್ಟ್ರಾಂಗ್ ರೂಮ್ ಇಲ್ಲ. ಸ್ಟ್ರಾಂಗ್ ರೂಮ್ ಮಾಡಬೇಕಾದ್ರೆ 1-1.5 ತಿಂಗಳು ಟೈಮ್ ಹೋಗ್ತದೆ. ಸ್ಟ್ರಾಂಗ್ ರೂಮ್ ಮಾಡಬೇಕು, ಸ್ಟ್ರಾಂಗ್ ರೂಮಿನ ಡೋರ್ ಬರಬೇಕು, ಇದೆಲ್ಲ ಫಿಕ್ಸ್ ಆಗಬೇಕು, ಆಮೇಲೆ ಅದಕ್ಕೆ ಇದು ನಮ್ಮ ಕೌಂಟರು ಮಾಡಬೇಕು, ಎಲ್ಲ ಇದೆಲ್ಲ ಅದೆಲ್ಲವೂ ನೋಡಿಕೊಂಡು ಮುಂದೆ ಬಂದಾಗ ಶ್ರೀಯುತ ರಾಜೇಶ್ ಅವರ ಕಟ್ಟಡದಲ್ಲಿ ಒಂದು ಫ್ಲೋರ್ ಖಾಲಿ ಉಂಟು ಅಂತ ಹೇಳಿದ ಸೂಚನೆ ಸಿಕ್ಕಿದಾಗ ನಾವು ಬಂದು ಶ್ರೀಯುತ ರಾಜೇಶ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆವು. ಆದರೆ ಮೇಲೆ ಫಸ್ಟ್ ಫ್ಲೋರಿಗೆ ಹೋಗಿ ನೋಡುವಾಗ ನಮಗೆ ಎಷ್ಟು ಸಂತೋಷ ಆಯಿತು ಅಂತ ಹೇಳಿದರೆ, ಈ ಬಾಳೆಹಣ್ಣಿನ ಸಿಪ್ಪೆ ತೆಗೆದು ನಮಗೆ ತಿನ್ನಲಿಕ್ಕೆ ಕೊಡ್ತಾರೆ ನೋಡಿ, ಆ ರೀತಿಯ ಒಂದು ಕಟ್ಟಡ ನಮಗೆ ಇಲ್ಲಿ ರಾಜೇಶ್ ಅವರ ಬಿಲ್ಡಿಂಗ್ ಸಿಕ್ಕಿತ್ತು. ಅದು ಸ್ಟ್ರಾಂಗ್ ರೂಮ್ ಉಂಟು, ಕೌಂಟರ್ ಉಂಟು, ಕ್ಯಾಶಿಯರ್ ಕ್ಯಾಬಿನ್ ಉಂಟು, ಮ್ಯಾನೇಜರ್ ಕ್ಯಾಬಿನ್ ಎಲ್ಲವೂ ರೆಡಿಮೇಡ್ ಇದ್ದಂಥ ಒಂದು ಜಾಗ ನಮಗೆ ಅದು ಸಿಕ್ಕಿದ್ರಿಂದ ಈಗ March financial year end ಆಗುವ ಒಳಗೆ 31ರ ಒಳಗೆ ನಾವಿಲ್ಲಿ ಒಂದು ಶಾಖೆಯನ್ನು ಓಪನ್ ಮಾಡಲಿಕ್ಕೆ ನಮಗೊಂದು ಅನುಕೂಲ ಆಯಿತು. ಇಲ್ಲದಿದ್ದರೆ ನಾವು ಒಂದು ಶಾಖೆ ಒಂದು ಇದನ್ನು ಪ್ರಯೋಜನವನ್ನು ನಾವು ಕಳ್ಕೊಳ್ತಿದ್ದೆವು. ಬರುವ ವರ್ಷಕ್ಕೆ ನಮಗೆ ಬರೀ ರಿಸರ್ವ್ ಬ್ಯಾಂಕನ್ನು ಪುನಃ ಹಾಗೆ ನಮಗೆ ಆ ರೀತಿ ಫೈನಾನ್ಷಿಯಲ್ ಸೌಂಡ್ ಬ್ಯಾಂಕ್ ಕೊಟ್ಟರೆ ಇನ್ನೊಂದು ಬ್ರ್ಯಾಂಚನ್ನು ಓಪನ್ ಮಾಡ್ಬೋದು, ಅದು ಬೇರೆ ಸಂಗತಿ. ಆದರೆ ಇದಕ್ಕೆ 31ರ ಒಳಗೆ, ಮಾರ್ಚ್ 31ರ ಒಳಗೆ ಪುತ್ತೂರಲ್ಲಿ ಒಂದು ಶಾಖೆ ಮಾಡಬೇಕಾದರೆ ಶ್ರೀಯುತ ರಾಜೇಶ್ ಮತ್ತು ರಾಜೇಶ್ ಶ್ರೀಮತಿಯವರು ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿಕೊಂಡು ಅವರಿಗೆ ನಾನು ಬ್ಯಾಂಕಿನ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ನೋಡಿ, ನಾನು ನಿಮಗೆ ಈಗಾಗಲೇ ಹೇಳಿದೆ, ಪ್ರಾರಂಭದಲ್ಲಿ 224 ಸದಸ್ಯರನ್ನು ಹೊಂದಿಕೊಂಡಂಥ ನಮ್ಮ ಬ್ಯಾಂಕು. ಆವತ್ತು 224 ಇದ್ದಂಥ ಸದಸ್ಯರು ಇವತ್ತು ನಮ್ಮ ಈ ಬ್ಯಾಂಕಲ್ಲಿ 21,766 ಸದಸ್ಯರಿದ್ದಾರೆ.
ಅದೇ ರೀತಿ 34,500 ಶೇರ್ ಕ್ಯಾಪಿಟಲ್ ಇದ್ದದ್ದು ಇವತ್ತು 4,47,77,000 ಶೇರ್ ಕ್ಯಾಪಿಟಲ್ ಇದೆ. ನಮ್ಮ ಡೆಪಾಸಿಟು 111,07,60,265 ಡೆಪಾಸಿಟ್ ನಮ್ಮಲ್ಲಿ ಉಂಟು. ಅದಕ್ಕೆ ನಾವು 76,41,02,897 ನಾವು ಸಾಲ ವಿವಿಧ ವಿವಿಧ ಇದರಲ್ಲಿ ರೀತಿಯಲ್ಲಿ ನಾವು ಸಾಲ ಕೊಟ್ಟಿದ್ದೇವೆ. ಇನ್ನು ನಮ್ಮ ವರ್ಕಿಂಗ್ ಕ್ಯಾಪಿಟಲ್ 124,29,25,021 ನಮ್ಮ ವರ್ಕಿಂಗ್ ಕ್ಯಾಪಿಟಲ್. ಅದೇ ರೀತಿ ನಮ್ಮ ಇವತ್ತಿನವರೆಗೆ ನಮ್ಮ NPA percentage 4.50. ಅದೇ ರೀತಿ ನಮ್ಮ ಮೀಸಲು ನಿಧಿ, ರಿಸರ್ವ್ ಫಂಡು 87,38,77,055 ರೂಪಾಯಿ. ಈ ರೀತಿಯ ಒಂದು ಬ್ಯಾಂಕು 77ರಿಂದ ಇಲ್ಲಿವರೆಗೆ ಬೆಳೀತಾ ಬೆಳೀತಾ ಬಂದು ನಮಗೆ ಶಾಖೆ ಮಾತ್ರ ನಮಗೆ ವಿಟ್ಲ ಶಾಖೆಯ ನಂತರ ಶಾಖೆ ಮಾಡಲಿಕ್ಕೆ ಮಾತ್ರ ನಮಗೆ ಆಗಲಿಲ್ಲ ಈ ಕಾನೂನಿನ ಒಂದು ದೃಷ್ಟಿಯಿಂದ. ಅಂತೂ ಇನ್ನು ಮುಂದಕ್ಕೆ ನಮ್ಮ ಬ್ಯಾಂಕಿಗೆ ಪ್ರತಿ ವರ್ಷ ಫೈನಾನ್ಷಿಯಲಿ ಸೌಂಡ್ ಬ್ಯಾಂಕ್ ಅಂತ ರಿಸರ್ವ್ ಬ್ಯಾಂಕಿನ ಸರ್ಟಿಫಿಕೇಟ್ ಕೊಟ್ಟರೆ ಪ್ರತಿ ವರ್ಷ ಒಂದೊಂದು ಬ್ರ್ಯಾಂಚನ್ನು ಓಪನ್ ಮಾಡುವಂಥ ಇರಾದೆಯನ್ನು ನಮ್ಮ ಈಗಿನ ಆಡಳಿತ ಮಂಡಳಿಯವರು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ನೋಡಿ, ನಾವು ಡೆಪಾಸಿಟಿಗೂ ಹಾಗೆ, ಡೆಪಾಸಿಟಿಗೆ ನಾವು ಒಳ್ಳೆ ರೇಟ್ ಆಫ್ ಇಂಟ್ರೆಸ್ಟ್ ನಾವು ಕೊಡ್ತಾ ಇದ್ದೇವೆ. ನಾವು 15 ದಿನದಿಂದ 45 ದಿವಸಕ್ಕೆ 3.75, 46 ದಿನದಿಂದ 90 ದಿನಕ್ಕೆ 4.45%, 90 ದಿನದಿಂದ 180 ದಿನಕ್ಕೆ ಅಂದರೆ 6 ತಿಂಗಳಿಗೆ 4.75, 180 ದಿನದಿಂದ ಒಂದು ವರ್ಷದ ಒಳಗೆ 6%, 1 ವರ್ಷದಿಂದ 2 ವರ್ಷದವರೆಗೆ 8.10, 2 ವರ್ಷದಿಂದ 3 ವರ್ಷದವರೆಗೆ 8.20, ಇನ್ನು 3 ವರ್ಷ ಮೇಲ್ಪಟ್ಟು 8.60, ಸೀನಿಯರ್ ಸಿಟಿಸನ್ಗೆ 0.5 ಜಾಸ್ತಿ ಅಂದರೆ 9.10. ಅದೇ ರೀತಿ ಮಹಿಳೆಯರಿಗೆ ಒಂದು ಸ್ಪೆಷಲ್ ಸ್ಕೀಮ್ ಮಾಡಿಕೊಂಡು ಅವರ ಡೆಪಾಸಿಟ್ 3 ವರ್ಷಕ್ಕಿಂತ ಜಾಸ್ತಿ ಅವರು ಇಟ್ಟರೆ ಅದಕ್ಕೆ 9.1% ಕೊಡುವಂಥ ಒಂದು ಸ್ಕೀಮನ್ನು ನಾವು ಅಳವಡಿಸಿಕೊಂಡಿವೆ. ಇನ್ನು ಸಾಲ ಕೊಡುವಂಥದ್ದು, ಗೃಹ ಸಾಲಕ್ಕೆ ನೋಡಿ ನಾವು 12%, ಅಡವು ಸಾಲಕ್ಕೆ 14%, ವಾಹನ ಸಾಲಕ್ಕೆ 13%, ಜಾಮೀನು ಸಾಲಕ್ಕೆ 15%, ಚಿನ್ನಾಭರಣ ಸಾಲಕ್ಕೆ 11% ಮತ್ತು ಗ್ರಾಮಿಗೆ ಆಭರಣ ಸಾಲಕ್ಕೆ 4,500ರ ಬೆಲೆ ನಿಗದಿಪಡಿಸಿ ನಾವು ಸಾಲ ಕೊಡ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಗ್ರಾಹಕ ಬಂಧುಗಳು ನಮ್ಮ ಭಗವತಿ ಬ್ಯಾಂಕಿಗೆ ಆಗಮಿಸಿ ಪುತ್ತೂರು ಶಾಖೆಯಲ್ಲಿ SB account, current account, RD account ಅಥವಾ ಈ ನಿಮ್ಮ ಅನುಕೂಲತೆ ಇದ್ದಲ್ಲಿ ಫಿಕ್ಸೆಡ್ ಡೆಪಾಸಿಟ್ಗಳನ್ನು ಇಟ್ಟು ನಮ್ಮೊಂದಿಗೆ ಸಹಕರಿಸಬೇಕು. ನಾನು ಇಲ್ಲಿ ಒಂದು ಪುರಾಣದ ಒಂದು ಭಾಗವನ್ನು ನಾನು ನೋಡಿ, ದೇವಕಿ ಗರ್ಭದಲ್ಲಿ, 8ನೇ ಗರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ದಾನೆ. ಈಗ ಭಗವತಿ ಬ್ಯಾಂಕಿನ 8ನೇ ಶಾಖೆ ಪುತ್ತೂರಿನಲ್ಲಿ ಆಗಿದೆ. ಶ್ರೀಕೃಷ್ಣ ಪರಮಾತ್ಮ ಅಂದು ಚರಿತ್ರೆಯನ್ನೇ ನಿರ್ಮಿಸಿದ.
ಅದೇ ಚರಿತ್ರೆ ಪುತ್ತೂರು ಬ್ಯಾಂಕಿಂದು ಬ್ರಾಂಚಿಂದಲೂ ಆ ಚರಿತ್ರೆ ನಿರ್ಮಾಣ ಆಗಬೇಕು. ಉಳಿದ ಎಲ್ಲ 7 ಬ್ರಾಂಚ್ಗಳಿಂತ ಪುತ್ತೂರು ಬ್ಯಾಂಕು ಅಗ್ರಸ್ಥಾನದಲ್ಲಿ ಬರಬೇಕು. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ನಿಮ್ಮ ಸಹಕಾರದಿಂದ ನಮ್ಮ ಪುತ್ತೂರು ಶಾಖೆ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿಕೊಂಡು ನನ್ನ ಈ ಎರಡು ಮಾತುಗಳು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.
ಜನರಲ್ಲಿ ಒಂದು ಇದುಂಟು, ಕೋಆಪರೇಟಿವ್ ಅಂತ ಹೇಳಿದ ತಕ್ಷಣ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿಯೋ ಏನೊಂದು ಡಿಸ್ಟಿಂಗ್ವಿಷನ್ ಜನರಲ್ಲಿ. ಯಾಕಂತ ಹೇಳಿದರೆ, ನಾವು ಈ ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡುವಾಗ ಅದು ಕೋಆಪರೇಟಿವ್ ಬ್ಯಾಂಕ್ ಬೇರೆ ಅಲ್ಲ, ಸೊಸೈಟಿ ಬೇರೆ, ಬ್ಯಾಂಕ್ ಬೇರೆ ಅಂತೇಳಿ ಇನ್ನೂ ಜನರಿಗೆ ಬರಲಿಲ್ಲ. ಕೆಲವರು ಸೊಸೈಟಿಯ ಸ್ಲಿಪ್ ಹಿಡ್ಕೊಂಡು ಬರ್ತಾರೆ, ವಿತ್ಡ್ರಾವಲ್ ಸ್ಲಿಪ್ ಹಿಡ್ಕೊಂಡು ಕೇಸ್ ಹಾಕಲಿಕ್ಕೆ. ಯಾಕಂತ ಹೇಳಿದರೆ ಬ್ಯಾಂಕಿನಲ್ಲಿ ಮಾತ್ರ ಚೆಕ್ ಇಶ್ಯೂ ಮಾಡುವ ಅಧಿಕಾರ ಇರೋದು. ಚೆಕ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್, ಅಲ್ಲಿ ಆ ಚೆಕ್ಕನ್ನು ನೆಗೋಷಿಯೇಟ್ ಮಾಡ್ಬೋದು. ಸೊಸೈಟಿಯಲ್ಲಿ ನಾವು ಎಷ್ಟು ಕೋಟಿ ಡಿಪಾಸಿಟ್ ಮಾಡಿದರೂ ಅಲ್ಲಿ ವಿಡ್ರಾವಲ್ ಸ್ಲಿಪ್ಪನ್ನು ನೆಗೋಷಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಇದು ಮಾಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಬ್ಯಾಂಕಿಂಗ್ ಆ್ಯಕ್ಟಿವಿಟಿ ಹೆಚ್ಚು ಇದ್ದ ಊರು ನಮ್ಮ ಸೌತ್ ಕನ್ನಡ ಜಿಲ್ಲೆ. ಹೈಯೆಸ್ಟ್ ಈವನ್ ಪಿಗ್ಮಿ ಕಲೆಕ್ಷನ್ ಕೂಡ ಶುರು ಮಾಡಿದ್ದು ಸೌತ್ ಕನ್ನಡದಿಂದ. ಇವತ್ತಿನ ಪರಿಸ್ಥಿತಿಯಲ್ಲಿ ಸೌತ್ ಕನ್ನಡದಲ್ಲಿ ಸೊಸೈಟಿಗಳು ಜಾಸ್ತಿ ಆಗಿದೆ. ಇದು ಪ್ರೈವೇಟ್ ಸೊಸೈಟೀಸು ಅದು ಇದು ಬ್ಯಾಂಕಿಂಗ್ ಆ್ಯಕ್ಟಿವಿಟಿ ಜಿಲ್ಲೆಯಿಂದಲೇ ಪ್ರಾರಂಭವಾದ ಮುಖ್ಯವಾದ ವಿಜಯ ಬ್ಯಾಂಕ್ ಆಗಿರಲಿ, ಹಲವಾರು ಬ್ಯಾಂಕ್ಗಳು ಈಗ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಅದರ ಹೆಸರು ಕೂಡ ಚೇಂಜ್ ಆಗಿದೆ. ಇಲ್ಲಿ ಎಲ್ಲಿಯೋ ಬರೋಡ ಅದು ಇದೊಂದೆಲ್ಲ ಆಗಿ ಹೋಗಿದೆ. ಇದೆಲ್ಲ ತೀರ್ಮಾನ ಮಾಡೋದು ಇಲ್ಲಿ ಆರ್ಥಿಕ ನೀತಿ. ಈ ಆರ್ಥಿಕ ನೀತಿ ಜನರ ಪರವಿದ್ದೆ. ಮೊದಲೆಲ್ಲ ನಾವು ಶಾಲೆಗೆ ಹೋಗ್ತಾ ಇರುವಾಗ, ಕಾಲೇಜಿಗೆ ಹೋಗ್ತಾ ಇರುವಾಗ ಬರ್ತಾ ಈ ಪುಸ್ತಕ ನೋಡಿದರೆ, IR ಆಗಲಿ ಜರ್ನಲ್ ನೋಡಿದರೆ ಸೋಷಿಯಲ್ ಜಸ್ಟಿಸಿನ ಬಗ್ಗೆ ಮಾತಾಡ್ತಾಯಿದ್ರು. ಈಗ ಸೋಷಿಯಲ್ ಜಸ್ಟಿಸ್ ಹೋಗಿದೆ. ಆ ನಂತರ ಕಮರ್ಷಿಯಲ್ ಬ್ಯಾಂಕಿಂಗ್, ಸೋಷಿಯಲ್ ಬ್ಯಾಂಕಿಂಗ್ ಎಲ್ಲ ಕಮರ್ಷಿಯಲ್ ಬ್ಯಾಂಕಿಂಗ್ ಆಗಿದೆ. ಆ ಬದಲಾವಣೆ ಎಲ್ಲ ಕಡೆಯಲ್ಲಿ ರಿಫ್ಲೆಕ್ಟ್ ಆಗ್ತದೆ. ಸ್ಟೇಟ್ ಬ್ಯಾಂಕ್ ಆಫ್ ಟ್ರಾವಂಕೂರಿಗೆ ಬಂದಾಗ ಅಲ್ಲಿಯ ಸರ್ಕಾರ ಏನು ಮಾಡಿದರು, ನಾವು ಟ್ರಾವಂಕೂರು ಬ್ಯಾಂಕ್ ಹೋದರು ಕೇರಳ ಬ್ಯಾಂಕ್ ಅಂತೇಳಿ ಬ್ಯಾಂಕ್ ಶುರು ಮಾಡ್ತೇವೆ ಅಂತೇಳಿ ಅಲ್ಲಿಯ ಕೋಆಪರೇಟಿವ್ ಸೊಸೈಟಿಗಳನ್ನು ಹೆಲ್ಪ್ ತಗೊಂಡು ಕೇರಳ ಬ್ಯಾಂಕ್ ಅಂತ ಶುರು ಮಾಡಿ ಈಗ ಸಕ್ಸಸ್ ಆಗಿ ರನ್ ಆಗ್ತಾಯಿದೆ. ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಮಾತ್ರ ಈ ನಮ್ಮ ಫೀಲಿಂಗ್ಸನ್ನು ಅರ್ಥ ಮಾಡಿಕೊಂಡು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ. ಕಮರ್ಷಿಯಲ್ ಬ್ಯಾಂಕ್ಗಳು ಅದು ಇದೆಲ್ಲ ಅವರ ನೀತಿ ಅದು ಇದೆಲ್ಲ ಬದಲಾವಣೆ ಆಗ್ತಾಯಿದೆ. ಸಾಲ ತಗೊಳ್ಳಲಿಕ್ಕೆ ಅದು ಇದು ಹಲವಾರು ಇದಿರ್ತದೆ ಪ್ರೊಸೀಡಿಂಗ್ಸ್. ಕೋಆಪರೇಟಿವ್ ಬ್ಯಾಂಕ್ಗಳಿಂದ ಮಾತ್ರ ಸಾಧ್ಯ. ಅದೇ ರೀತಿ ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ಎನ್ಕರೇಜ್ ಮಾಡಿದರೆ ಅಲ್ಲೇ ಡಿಪಾಸಿಟ್ಗಳು ಗ್ಯಾರಂಟಿ ಇದೆ, ರಿಸರ್ವ್ ಬ್ಯಾಂಕಿನ ಅಬ್ಸರ್ವೇಷನ್ ಉಂಟು. ಇದೆಲ್ಲ ಇರುವಾಗ ನಾವು ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ಎನ್ಕರೇಜ್ ಮಾಡಬೇಕು ಅಂತೇಳಿ ನನ್ನ ಈ ಇದನ್ನು ನಾನು ನಿಲ್ಲಿಸ್ತೇನೆ. ಮತ್ತು ಭಗವತಿ ಬ್ಯಾಂಕ್ ಅದರ ಜಗ್ಗಣ್ಣನ ಆ ತ್ಯಾಗ ಅದೆಲ್ಲ ನಿಜ ಅಪ್ರಿಷಿಯೇಬಲ್. ಯಾಕಂತೇಳಿ ಒಂದು ಸಣ್ಣ ಒಂದು 77ನೇ ಇಸ್ವಿಯಿಂದ ದೊಡ್ಡ ಮಾರ್ಜಿನ್ ಇಲ್ಲ, ಇಷ್ಟು 8 ಬ್ರಾಂಚ್ ಆಗಿ ಇಷ್ಟು ಸಾವಿರ ಕಸ್ಟಮರ್ಸನ್ನು ಇಷ್ಟು ಸಾವಿರ ಡಿಪಾಸಿಟನ್ನು ತಗೊಳ್ಬೇಕಾದ್ರೆ ನಿಜವಾಗಿ ಅವರ will power, ಅವರ ಕಮಿಟ್ಮೆಂಟ್ಸು ಅದು ಇದನ್ನು ನಾರಾಯಣರಿಗೂ ಕೂಡ ನಾನು ಅದರ ಬಗ್ಗೆ ಹೇಳ್ತೇನೆ. ಬ್ಯಾಂಕಿನ ಇದು ಒಳ್ಳೆಯದಾಗಲಿ ಅಂತೇಳಿ ನನ್ನ ಎರಡು ಮಾತು.
ಇವತ್ತು ಕಾರ್ಯಕ್ರಮವನ್ನು ಒಂದು 5 ದೀಪವನ್ನು ಉರಿಸಿಕೊಂಡು ಪ್ರಾರಂಭವಾಯಿತು. ಆ ದೀಪ ಗಾಳಿಯ ಹೊಡೆತಕ್ಕೆ ನಂದಲಿಕ್ಕೆ ಪ್ರಾರಂಭವಾಯಿತು. ಆಗ ನಮ್ಮ ಜಗ್ಗಣ್ಣನವರು, ಅಂದರೆ ನಮ್ಮ ರಾಘವಣ್ಣನವರು ಅದನ್ನೆಲ್ಲ ಒಟ್ಟಿಗೆ ಗೂಡಿಸಿ ಒಂದೇ ಜಾಗದಲ್ಲಿ ಉರಿಯುವಂತ ಮಾಡಿದರು. ಕಾರಣ ಇಷ್ಟೇ, ಅದು ಈಗ ಕೂಡ ಭಾರಿ ಚೆನ್ನಾಗಿ ಉರಿತಾ ಇದೆ. ಬ್ಯಾಂಕಿನ ಕ್ಷೇತ್ರ ಆಗ್ಬೋದು, ಅಲ್ಲ ಇನ್ನು ಯಾವುದೇ ಕ್ಷೇತ್ರ ಆಗ್ಬೋದು, ಆಡಳಿತ ಮಂಡಳಿ ಮತ್ತು ನೌಕರರ ಮಂಡಳಿ ಇವೆರಡು ಒಟ್ಟಿಗೆ ಸೇರಿದಾಗ ಮಾತ್ರ ಆ ಸಂಸ್ಥೆ ಮುಂದುವರಿಸಲಿಕ್ಕೆ ಸಾಧ್ಯ, ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಅದು ನಮ್ಮ ರಾಘವಣ್ಣನಿಂದ ಸಾಧ್ಯ. ಅದರೊಟ್ಟಿಗೆ ನಮ್ಮ ದೇವದಾಸ್ ಕೂಡ ಇದ್ದಾರೆ. ಇವರು ಕೋಟಿ ಚೆನ್ನಯ್ಯ ಇದ್ದಾಗೆ ಯಾವುದನ್ನು ಮಾಡ್ತೇನೆ ಅಂದರೆ 100ಕ್ಕೆ 100 ಮಾಡಿ ತೋರಿಸುವಂಥ ಜಾಯಮಾನದವರು. ಯಾಕೆಂದರೆ ನಾನು ಬಹಳ ಹತ್ತಿರದಿಂದ ಗುರುತಿಸಿಕೊಂಡಂಥ ಎರಡು ವ್ಯಕ್ತಿಗಳು. ನಮ್ಮ ಮೊದಲಿನ ಅಧ್ಯಕ್ಷರಾದಂಥ ನಾರಾಯಣಣ್ಣನವರೊಂದು ಮಾತು ಹೇಳಿದರು, ಜಗ್ಗಣ್ಣನವರು ಯಾವುದೋ ಒಂದು ಸಂಸ್ಥೆಗೆ, ಬ್ಯಾಂಕಿಂಗ್ ಸಂಸ್ಥೆಗೆ ಓಟಿಗೆ ನಿಂತಿದ್ದರು. ಅವರಿಗೆ ಗೆಲುವು ಸಾಧ್ಯವಾಗಲಿಲ್ಲ. ಆಗ ಅವರೊಂದು ತೀರ್ಮಾನ ತಗೊಂಡ್ರು, ತೀಯಾ ಸಮಾಜ ಎಲ್ಲ ಒಟ್ಟಿಗೆ ಸೇರಿಕೊಂಡೊಂದು ಯಾಕೆ ಸಹಕಾರ ಸಂಘ ರಚಿಸಬಾರ್ದು ಎನ್ನುವಂತಹ ಆ ತೀರ್ಮಾನದಲ್ಲಿ ಇವತ್ತು ಭಗವತಿ ಸಹಕಾರ ಬ್ಯಾಂಕ್ 8ನೇ ಶಾಖೆ ಪ್ರಾರಂಭವಾಗಿದೆ. ಹಿರಿಯರೊಂದು ಮಾತು ಹೇಳ್ತಾರೆ, ಬಿಸಿಯಾಗದೆ ಬೆಣ್ಣೆ ಕರಗದು. ಆವತ್ತು ಜಗ್ಗಣ್ಣನಿಗೆ ಬಿಸಿಯಾಗಿ ಬೆಣ್ಣೆ ಕರಗಿದಾಗ ಅದು ಆಗ್ತದೆ. ನಾವೆಲ್ಲ ಈಗ ತುಪ್ಪ ತಿಂತಾ ಇದ್ದೇವೆ. ನಮ್ಮ ದಕ್ಷಿಣ ಕನ್ನಡ ವಿಭಾಜ್ಯ ಕ್ಷೇತ್ರವಾದ ದಕ್ಷಿಣ ಕನ್ನಡ, ಅದು ಉಡುಪಿ ಮತ್ತು ಮಂಗಳೂರು ಕ್ಷೇತ್ರ, ಇದು ಬ್ಯಾಂಕಿಂಗ್ ಕ್ಷೇತ್ರದ ತವರು ಮನೆ ಅಂತ ನಾವು ಹೇಳ್ಬೋದು. ಎಲ್ಲ ಬ್ಯಾಂಕಿಗಳು ಈ ಎರಡು ಜಿಲ್ಲೆಗಳಲ್ಲಿ ಹುಟ್ಕೊಂಡಿದೆ. ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಆಗಿರ್ಬೋದು, ವಿಜಯ ಆಗಿರ್ಬೋದು, ಇನ್ನಿತರ ಕೆಲವು ಬ್ಯಾಂಕುಗಳು. ಇಲ್ಲಿ ಬ್ಯಾಂಕ್ಗಳು ಹುಟ್ಟಿದ ಪರಿಕಲ್ಪನೆ ಏನು ಅಂದರೆ ಉಳಿತಾಯ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಹೆಂಗಸರು ಉಳಿತಾಯ ಮಾಡುವುದರಲ್ಲಿ ಎತ್ತಿದ ಕೈ.
ಮೊದಲೆಲ್ಲ ಬ್ಯಾಂಕ್ಗಳಿರಲಿಲ್ವ, ಸೊಸೈಟಿಗಳು ಇರಲಿಲ್ಲ. ಅವರೆಲ್ಲರೂ ತಮ್ಮ ಅಡಿಗೆ ಮನೆಯ ಡಬ್ಬಿಗಳಲ್ಲಿ ತಮ್ಮ ಉಳಿತಾಯವನ್ನು ಹಾಕಿ ಭದ್ರವಾಗಿ ಇಡ್ತಿದ್ರು. ಕಷ್ಟ ಕಾಲಕ್ಕೆ ಅದನ್ನು ಉಪಯೋಗಿಸಿಕೊಂಡು ತಮ್ಮ ಕಷ್ಟವನ್ನು ತೀರಿಸ್ತಿದ್ರು. ಅದೇ ಪರಿಕಲ್ಪನೆಯಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಎಲ್ಲ ಉಳಿತಾಯವನ್ನು ಒಟ್ಟುಗೂಡಿಸಿ ಮತ್ತೊಬ್ಬರಿಗೆ ಕೊಟ್ಟು ಅವರನ್ನು ಬೆಳೆಸುವಂತಹ ವ್ಯವಸ್ಥೆಗಳೇ ಬ್ಯಾಂಕ್. ಬ್ಯಾಂಕ್ ಸರಿಯಾದ ದಾರಿಯಲ್ಲಿ ಹೋದಾಗ ಮಾತ್ರ ಎಲ್ರಿಗೂ ಅದರಿಂದ ಉಪಯೋಗ. ಯಾಕೆಂದರೆ ತಗೊಂಡವನು ಸರಿಯಾದ ಸಮಯದಲ್ಲಿ ಕೊಡಬೇಕು, ಕೊಟ್ಟವನಿಗೆ ಇನ್ನೊಮ್ಮೆ ಸಹಾಯ ಮಾಡಬೇಕು. ಅದಾದ್ರೆ ಮಾತ್ರ ಕೊಡುವವನು ತಗೊಳ್ಳುವವನು ಮುಂದೆ ಚೆನ್ನಾಗಿರ್ತಾನೆ.
1977ರಲ್ಲಿ ಸ್ಥಾಪನೆಯಾದ ಈ ಬ್ಯಾಂಕ್ ಸುಮಾರು 48 ವರ್ಷಗಳ ಈ ಲಾಂಗ್ ಜರ್ನಿ ಇದು. ಶ್ರದ್ಧೆ, ಗ್ರಾಹಕರ ಸೇವೆ ಮತ್ತು ಡೆಡಿಕೇಶನ್ ಇದ್ದಿದ್ರೆ ಮಾತ್ರ ಈ ಒಂದು ಜರ್ನಿ ಈ ಒಂದು ಇಷ್ಟೊಂದು ಸುಲಲಿತವಾಗಿ ಹೋಗಲಿಕ್ಕೆ ಸಾಧ್ಯ. ಶ್ರೀಯುತ ನಾರಾಯಣರವರು ಬ್ಯಾಂಕಿನ ಎಲ್ಲ ಆಗು ಹೋಗುಗಳನ್ನು 48 ವರ್ಷಗಳ ಕಾಲ ಈ ಬ್ಯಾಂಕ್ ಹೇಗೆ ಬೆಳೆದು ಬಂತು ಎಲ್ಲ ವಿಚಾರಗಳನ್ನು ನಮಗೆ ಸವಿವರವಾಗಿ ತಿಳಿಸಿದ್ದಾರೆ. ನಮಗೆಲ್ಲರಿಗೂ ಈ ಬ್ಯಾಂಕಿನ ಬಗ್ಗೆ ಇದರಿಂದಾಗಿ ಗೊತ್ತಾಯಿತು. ಪುತ್ತೂರಿನ ಈ ಬೆಳವಣಿಗೆಗೆ ನಮ್ಮ ಈ ಶ್ರೀ ಭಗವತಿ ಕೋಆಪರೇಟಿವ್ ಬ್ಯಾಂಕ್ ಒಂದು ಮೈಲುಗಲ್ಲಾಗಲಿ ಅಂತೇಳಿ ನಾನು ಹಾರೈಸುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ನಾನು ತೀಯ ಸಮಾಜ ಸೇವಾ ಸಮಿತಿ ಇದರಲ್ಲಿ ಅಧ್ಯಕ್ಷನಾಗಿ ಒಂದು 2 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗ ನಾವು ಆಗ 2 ವರ್ಷಗಳ ಸಾಧಾರಣ ಅದೇ ಪ್ರಾರಂಭವಾಗಿ ಒಂದು 2 ವರ್ಷಗಳಲ್ಲಿ ನಮಗೂ ಕೂಡ ಒಂದು ಈ ರೀತಿ ಒಂದು ತೀಯ ಬಾಂಧವರದ್ದು ಒಂದು ಬ್ಯಾಂಕ್ ನಮ್ಮ ಪುತ್ತೂರಿನಲ್ಲಿ ಮಾಡಬೇಕು ಅಂತ ಎಲ್ಲರ ಒಂದು ಅಪೇಕ್ಷೆ ಇತ್ತು. ನಾವು ತುಂಬ ಪ್ರಯತ್ನ ಮಾಡಿ ಮಾಡಿ ಲಾಸ್ಟ್ ಕೊನೆಯ ಹಂತದಲ್ಲಿ ಅದು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಇವತ್ತು ನಮ್ಮ ಈ ನಮ್ಮವರೇ ಆದ ತೀಯ ಬಾಂಧವರ ಈ ತೀಯ ಭಗವತಿ ಬ್ಯಾಂಕ್ ಅದು ನಮ್ಮವರೇ ಆದಂತಹ ನಮ್ಮ UP Rajesh ಅವರ ಬಿಲ್ಡಿಂಗ್ನಲ್ಲಿ ಆಗಿ ಇವತ್ತು ಶುಭಾರಂಭಗೊಂಡಿದೆ. ಇದು ನಮಗೆ ತುಂಬ ಸಂತೋಷದ ವಿಷಯ ಹಾಗೂ ತುಂಬ ಹೆಮ್ಮೆ ಕೂಡ ಆಗ್ತಾಯಿದೆ. ಹಾಗೆ ಈಗಿನ ಪ್ರಸ್ತುತ ಕಾಲದಲ್ಲಿ ಬ್ಯಾಂಕ್ ಆಗಿರ್ಬೋದು, ಸಹಕಾರಿ ಸಂಘ ಆಗಿರ್ಬೋದು, ಎಲ್ಲ ನಮ್ಮ ಅಧಿಕಾರಿಗಳು ಹೇಳಿದ ಹಾಗೆ ಇದರ ತವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕುಗಳಾಗಿರ್ಬೋದು, ಸಹಕಾರಿ ಸಂಘ ಹಾಗೆ ಉತ್ತಮ ಕೆಲಸಗಳನ್ನು ಮಾಡ್ತಾ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಉಂಟು. ಇದರಲ್ಲಿ ಎರಡು ಸಂಶಯ ಇಲ್ಲ. ಹಾಗೆ ನಮ್ಮ ಪುತ್ತೂರು ಮುತ್ತು ಬೆಳೆದ ಊರು ಪುತ್ತೂರು ಮಹಾಲಿಂಗೇಶ್ವರ ದೇವರ ಸನ್ನಿಧಿ ಇರುವಂಥ ಈ ಜಾಗ, ಈ ಊರಿನಲ್ಲಿ ಬಂದಂಥ ಹೊರಗಿನ ಯಾವುದೇ ಒಂದು ಕೆಲಸಗಳನ್ನು ಪ್ರಾರಂಭ ಆದಲ್ಲಿ ಅವರು ಶ್ರೇಯೋ ಅಭಿವೃದ್ಧಿ ಆಗ್ತಾ ಹೋಗ್ತಾರೆ, ಏನೂ ತೊಂದರೆ ಇಲ್ಲ. ಅವರು ನಮ್ಮ ಈ ಮಹಾಲಿಂಗೇಶ್ವರ ದೇವರಾಗಲಿ ಅಥವಾ ಭಗವತಿ ದೇವಿಯಾಗಲಿ ಇದನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಯಾಕೆಂತೇಳಿದರೆ ಈಗ ನಮ್ಮ ಭಗವತಿ ಬ್ಯಾಂಕ್ ಪ್ರಾರಂಭವಾಗಿ ಅವರು ಹೇಳಿದರು ಸಾಧಾರಣ 47 ವರ್ಷ ಆಯಿತು. ಆಗ ತುಂಬ ದೂರ ಎಷ್ಟೋ ವರ್ಷಗಳ 47 ವರ್ಷಗಳ ಅವರಿಗೆ ಅದರ ಬಗ್ಗೆ ನಾಲೆಜ್ ಇದೆ. ಹಾಗೆ ಉತ್ತಮ ಅಧಿಕಾರಿ ವರ್ಗದವರು ಇದ್ದಾರೆ. ಒಳ್ಳೆಯ ಅದರ ಬಗ್ಗೆ ಮಾಹಿತಿ ನಿಮಗೆ ಅದ ಎಲ್ಲ ಸಹಕಾರಗಳನ್ನು ಅವರು ಕೊಡ್ತಾರೆ ಅಂತೇಳಿ ನಮಗೆ ಒಂದು ತಿಂಗಳ ಮೊನ್ನೆ ನಮ್ಮ ಒಂದು ಮಾಸಿಕ ಮೀಟಿಂಗ್ ಆಗಿತ್ತು. ಆಗ ಅದರ ಬಗ್ಗೆ ಎಲ್ಲ ಸಂಕ್ಷಿಪ್ತ ವಿವರ ಕೊಟ್ಟಿದ್ದಾರೆ. ನಮ್ಮ ತೀಯಾ ಬಾಂಧವರು ತುಂಬ ಸಂಖ್ಯೆಯಲ್ಲಿ ಇದ್ದರು, ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ. ನಾವು ಯಾವತ್ತೂ ನಮ್ಮ ಸೈಡಿಂದ ಸಹಾಯವನ್ನು ಮಾಡ್ತೇವೆ. ಹಾಗೆ ಈ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ನಮ್ಮ ಎಲ್ಲರ ಸಹಕಾರ ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಅಕೌಂಟ್ ಓಪನ್ ಮಾಡುವುದರಲ್ಲಿ ಇರ್ಬೋದು ಅಥವಾ ಡೆಪಾಸಿಟ್ ಇಡುವುದರಲ್ಲಿ ಇರ್ಬೋದು, ಮತ್ತು ಬ್ಯಾಂಕ್ ಚಿನ್ನಾಭರಣಗಳ ಸಾಲ ಕೊಡುವಂಥದ್ದು ಎಲ್ಲ ಬಗೆಯ ವ್ಯವಸ್ಥೆ ಇದೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಂಡು ನಮ್ಮ ತೀಯಾ ಬಾಂಧವರ ಬ್ಯಾಂಕ್ ಇನ್ನೂ ಅಭಿವೃದ್ಧಿ ಸಾಗಲಿ. ಇನ್ನೂ 5-10 ಬ್ಯಾಂಕ್ಗಳು ನಮ್ಮ ಪುತ್ತೂರಿಂದ ಪ್ರಾರಂಭವಾಗಲಿಕ್ಕೆ ಅವರಿಗೆ ಎಲ್ಲ ಸಹಾಯಗಳನ್ನು ನಾವು ಕೊಡುವ. ಆ ದೇವಿ ಭಗವತಿಯು, ಆ ಮಹಾಲಿಂಗೇಶ್ವರನು ಎಲ್ಲ ಶಕ್ತಿ ನಮ್ಮ ಈ ಬ್ಯಾಂಕಿನ ಆಡಳಿತ ವರ್ಗದವರಿಗೂ ಹಾಗೂ ಅಧ್ಯಕ್ಷರು ಎಲ್ಲರಿಗೂ ಸಹಕಾರ ಕೊಡಲಿ, ಶ್ರೇಯಸ್ ಅಭಿವೃದ್ಧಿ ಆಗಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಬ್ಯಾಂಕಿಂಗ್ ಎಲ್ಲ ಬರೋ ಮೊದಲೇ ಸಹಕಾರಿ ಬ್ಯಾಂಕ್ ಅಂತ ಊರು ಊರು ಸಣ್ಣ ಸಣ್ಣ ಊರಿನಲ್ಲಿ ಜನಗಳು ಸೇರಿ ಮಾಡಿದಂಥ ಒಂದು ಆರ್ಥಿಕ ವ್ಯವಸ್ಥೆ ಇತ್ತು. ಅದು ಇವತ್ತಿಗೆ ಸಾಮಾನ್ಯವಾಗಿ ನಾವು ಲೆಕ್ಕ ಹಾಕ್ಲಿಕ್ಕೆ ಹೋದರೆ 150-200 ವರ್ಷಕ್ಕಿಂತ ಹಳೆಯ ವ್ಯವಸ್ಥೆ ಇದು. ಸಹಕಾರಿ ಅಂದರೆ ಪರಸ್ಪರ ಒಂದು ವಿಶ್ವಾಸದಲ್ಲಿ ಭರವಸೆಯಲ್ಲಿ ನಡೆಸುವಂಥ ಒಂದು ಆರ್ಥಿಕ ವ್ಯವಸ್ಥೆ. ಇದಕ್ಕೆ ಯಾವುದೇ ಸರ್ಕಾರಿಗಳ ದುಡ್ಡಿನ ಅವಶ್ಯಕತೆ ಇಲ್ಲ. ನಾವು ಸದಸ್ಯರು ಮತ್ತು ಜನರಲ್ ಪಬ್ಲಿಕ್ ಈ ಒಂದು ವಿಶ್ವಾಸದಲ್ಲಿ ನಡೆಸುವಂಥ ಒಂದು ಆಂದೋಲನಕ್ಕೆ ಸಹಕಾರಿ ಬ್ಯಾಂಕ್ ಅಥವಾ ಸೊಸೈಟಿಯನ್ನು ನಾವು ಕರಿತೇವೆ. ಈ ನಿಟ್ಟಿನಲ್ಲಿ ಭಗವತಿ ಸಹಕಾರಿ ಬ್ಯಾಂಕ್ ನಾನು ಮಾಧವರ ಹತ್ರ ಕೇಳುವಾಗ ಸುಮಾರು 60-70 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ ಈ ಬ್ಯಾಂಕನ್ನು. ಇಷ್ಟರವರೆಗೆ ಒಳ್ಳೆ ಬುನಾದಿಯಲ್ಲಿ ಗಟ್ಟಿಮುಟ್ಟಾಗಿ ನಡ್ಕೊಂಡು ಬಂದಿದೆ. ಎಷ್ಟೋ ಸಹಕಾರಿ ಸಂಘಗಳೆಲ್ಲ ಇನ್ಕಮ್ ಟ್ಯಾಕ್ಸ್ನ ಮತ್ತು ಬ್ಲ್ಯಾಕ್ ಮನಿ ವೈಟ್ ಮಾಡಲಿಕ್ಕೆಲ್ಲ ಮಾಡಿದ್ದಾರೆ. ಆದರೆ ಇದರ ಬಗ್ಗೆ ನಾನು ವಿಚಾರಿಸುವಾಗ ಬಹಳಷ್ಟು ಕಷ್ಟಪಟ್ಟು ವರ್ಕಿಂಗ್ ಕ್ಲಾಸ್ ಅಂದರೆ ಆರ್ಥಿಕವಾಗಿ ದೊಡ್ಡವರಿದ್ದಂತಲ್ಲ, ಸಾಮಾನ್ಯವಾಗಿ ಜನಸಾಮಾನ್ಯರು ಮಾಡಿದಂಥ ಒಂದು ಸೊಸೈಟಿ ಇವತ್ತು ಒಂದು ಬಹಳ ಅದ್ಭುತವಾಗಿ ನಡೀತಾ ಒಂದು ತಮ್ಮ 8ನೇ ಶಾಖೆಯನ್ನು ಪುತ್ತೂರಲ್ಲಿ ಈಗ ಶುರು ಮಾಡ್ತಾಯಿದೆ. ನಾನು ನಮ್ಮ Chamber of Commerce and Industry Puttur ಇದರ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಈ ಸಂಸ್ಥೆಗೆ ಶುಭವನ್ನು ಕೋರಿಸ್ತೇನೆ. ಮತ್ತು ನಿಮಗೆ ನಮ್ಮ ಎಲ್ಲ ವರ್ತಕರ ಕಡೆಯಿಂದ ಸಾಧ್ಯ ಇದ್ದಷ್ಟು ಸಹಕಾರವನ್ನು ಕೊಡಿಸ್ತೇವೆ ಅಂತೇಳಿ ನಿಮಗೆ ಭರವಸೆ ಕೊಡ್ತೇನೆ. ಧನ್ಯವಾದಗಳು.
ಈ ಒಂದು 8ನೇ ಶಾಖೆಯನ್ನು ಇಲ್ಲಿ ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಪುತ್ತೂರಿಗೆ ಕಾಲಿಡ್ತಾ ಇದ್ದೀವಿ. ನಾವು ಕಳೆದ ಒಂದು ವಾರದಿಂದ ಪುತ್ತೂರಿನ ಪರಿಸರದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಅವರನ್ನು ಸಂಪರ್ಕ ಮಾಡಿದ್ದೀವಿ. ಅವರ ಎಲ್ಲ ಅನುಕೂಲತೆಗಳನ್ನು, ಸಹಕಾರಗಳನ್ನು ನಮಗೆ ಕೊಡ್ತೀವಿ ಅಂತೇಳಿ ಅಶ್ಯೂರೆನ್ಸ್ ಕೂಡ ಕೊಟ್ಟಿದ್ದಾರೆ. ಆದರೆ ಏನಾಗಿದೆ ಅಂದರೆ, ಇವತ್ತು ವರ್ಕಿಂಗ್ ಡೇ, ಎಲ್ಲರೂ ಅವರವರ ಕಚೇರಿಗೆ ಹೋಗ್ತಾ ಇದ್ದಾರೆ. ಅವರು ರಜೆ ತೆಗೆದು ಇಂಥ ಕಾರ್ಯಕ್ರಮಗಳಿಗೆ ಬರೋದಿಲ್ಲ. ನಾವು 29ನೇ ತಾರೀಕಿಗೆ ಮಾಡಬೇಕಂತೇಳಿತ್ತು, ಯಾಕಂದರೆ ಆ ದಿವಸ ಎಲ್ಲ ರಜೆ ಇದೆ, ರಜೆಗೆ ಎಲ್ಲರೂ ಇಲ್ಲಿ ಬರ್ತಾರೆ ಅಂತ ಹೇಳುವ ಒಂದು ಸಂದರ್ಭ ಇತ್ತು. ಆದರೆ ಇವತ್ತಿನ ದಿನ ಬಹಳ ಒಳ್ಳೆಯ ದಿನ, ಇವತ್ತೇ ಅದನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಬಂದ ಕಾರಣ ಇವತ್ತು ಜನ ಕಮ್ಮಿ ಆಗಿದೆ. ಆದರೂ ತೊಂದರೆ ಇಲ್ಲ, ಎಲ್ಲ ಕಡೆಯಿಂದಲೂ ನಮಗೆ ಒಳ್ಳೆ ರೀತಿಯ ಅನುಕೂಲಕರವಾದಂಥ ವಾತಾವರಣನ ನಮಗೆ ಕಲ್ಪಿಸಿಕೊಟ್ಟಿದ್ದಾವೆ. ಒಂದು ನಮಗೆ ದುರದೃಷ್ಟ ಏನಂತ ಹೇಳಿದರೆ, ಇವತ್ತು ಚುನಾವಣಾ ನೀತಿ ಸಂಹಿತೆ ಬಂದದ್ರಿಂದಾಗಿ ದೊಡ್ಡ ರೀತಿಯಲ್ಲಿ ಜನರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ನಮಗೆ ಎಲ್ಲ ಪಕ್ಷದವರಿಂದಲೂ ಎಲ್ಲ ಇಲ್ಲಿಯ ಸಮಾಜ ಬಾಂಧವರಿಂದಲೂ ಕೂಡ ನಮಗೆ ಬೇಕಾದ ಅಶ್ಯೂರೆನ್ಸನ್ನು ಕೊಟ್ಟಿದ್ದಾರೆ. ಆದರೆ ನಿಯಮ ಇದು ಇರುವುದರಿಂದಾಗಿ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಕ್ಷಮಿಸಬೇಕು ಅಂತೇಳಿ ನಮ್ಮ ಹತ್ರ ಹೇಳಿದ್ದಾರೆ. ಆದ್ದರಿಂದ ನಮಗೆ ಎಲ್ಲ ರೀತಿಯ ಸಹಾಯ ಸಹಕಾರಗಳು ಖಂಡಿತ ಪುತ್ತೂರಿನಲ್ಲಿ ಸಿಗ್ತವೆ ಅಂತೇಳುವ ಆಶ್ವಾಸನೆಯೊಂದಿಗೆ ನಮ್ಮ ಪುತ್ತೂರಿನ ಶಾಖೆಗೆ ಉತ್ತಮವಾದಂಥ ಸ್ಟಾಫನ್ನು ಕೊಟ್ಟಿದ್ದೀವಿ ನಾವು. ಯಾವುದೇ ಸಂದರ್ಭದಲ್ಲೂ ಯಾವುದೇ ರೀತಿಯ ಸಂಕಷ್ಟಗಳಿದ್ದಾಗಲೂ ನಿಮಗೆ ಬೇಕಾದಂಥ ಗೈಡೆನ್ಸನ್ನು ಕೊಡೋದರೊಂದಿಗೆ ನಮ್ಮ ಬ್ಯಾಂಕಿನ ವ್ಯವಹಾರವನ್ನು ಕೂಡ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಮಾಡುವಷ್ಟು ಇದು ಅವರ ನಮ್ಮ ಉದ್ಯೋಗಿಗಳು ಸುಶಕ್ತರಾಗಿದ್ದಾರೆ. ಮಾತ್ರವಲ್ಲ, ಸೀನಿಯರ್ ಸಿಟಿಸನ್ಸ್ ಯಾರಾದರೂ ಇದ್ದರೆ ನಮ್ಮ ಗ್ರಾಹಕರಾಗಿ ಅವರಿಗೆ ಏನು ಬೇಕಾದಂಥ ಅನುಕೂಲತೆಗಳನ್ನು ಕೊಡಲಿಕ್ಕೆ ಬೇಕಾಗಿ ನಾವೇ ಅವರ ಮನೆ ಬಾಗಿಲಿಗೆ ಬಂದು ನಮ್ಮ ಬ್ಯಾಂಕಿಂಗ್ ಸೌಲಭ್ಯವನ್ನು ಒದಗಿಸಿಕೊಡಲಿಕ್ಕೆ ತಯಾರಿದ್ದೇವೆ. ಆ ದೃಷ್ಟಿಯಲ್ಲಿ ಕೂಡ ತಾವೆಲ್ಲರೂ ನಮ್ಮ ಈ ಬ್ಯಾಂಕಿಗೆ ಉತ್ತಮವಾದ ಸಹಾಯ ಸಹಕಾರಗಳನ್ನು ಕೊಡಬೇಕು. ಯಾವುದೇ ರೀತಿಯಲ್ಲಿ ನಮ್ಮ ಸೊಸೈಟಿಗೆ ಆವಾಗ ಸತೀಶನ್ ಮಾತಾಡುವಾಗ ಹೇಳಿದರು, ಸೊಸೈಟಿಗೂ ಮತ್ತು ಅರ್ಬನ್ ಬ್ಯಾಂಕಿಗೂ ವ್ಯತ್ಯಾಸ ಇದೆ. ನಮ್ಮ ಅರ್ಬನ್ ಬ್ಯಾಂಕ್ ಅಂತ ಹೇಳಿದ್ರೆ ರಿಸರ್ವ್ ಬ್ಯಾಂಕಿನ ಅಂಡರ್ನಲ್ಲಿ ಇರುವುದರಿಂದ ಯಾವುದೇ ಠೇವಣಿ ಇಲ್ಲಿ ಇಟ್ಟರೆ ನಿಮಗೆ ಗ್ಯಾರಂಟಿ ಇದೆ.
5 ಲಕ್ಷದವರೆಗೆ ಗ್ಯಾರಂಟಿ ಇದೆ. ಅದು ಯಾವುದೇ ಕೋಆಪರೇಟಿವ್ ಸೊಸೈಟಿನಲ್ಲಿ ಸಿಗುವುದಿಲ್ಲ. ಆದ್ದರಿಂದಾಗಿ ಅದು ಕಮರ್ಷಿಯಲ್ ಬ್ಯಾಂಕಲ್ಲಿಯೂ ಅಷ್ಟೇ. ಕಮರ್ಷಿಯಲ್ ಬ್ಯಾಂಕಲ್ಲಿಯೂ ಯಾರು ಡೆಪಾಸಿಟ್ ಇಡ್ತಾರೋ ಅವರಿಗೆ ಒಂದೊಂದು ಇದರಲ್ಲಿ ಒಂದೊಂದೇ ಬ್ಯಾಂಕಲ್ಲಿ 5-5 ಲಕ್ಷದವರೆಗೆ ಅವರಿಗೆ ಇನ್ಶೂರೆನ್ಸ್ ಇದೆ. ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗುವುದಿಲ್ಲ. ನಮ್ಮ ಬ್ಯಾಂಕ್ ಕೂಡ ಅದೇ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ. ಆದ್ದರಿಂದ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ. ನಿಮಗೆ ಎಲ್ಲವ ನಮ್ಮ ಇವತ್ತಿನ ನಮ್ಮ ಬ್ಯಾಲೆನ್ಸ್ ಶೀಟ್ ನೋಡಿದರೆ ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸುವಂಥ ಒಂದು ಬ್ಯಾಂಕ್ ನಮ್ಮ ಬ್ಯಾಂಕಾಗಿ ಪರಿವರ್ತನೆಗೊಂಡಿದೆ. ನಮ್ಮ ರಿಸರ್ವ್ ಬ್ಯಾಂಕಿನ ಕೂಡ ಅವರು ಕೂಡ ಉತ್ತಮವಾದಂಥ ಶ್ಲಾಘನೆಯನ್ನು ಮಾಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇನ್ನೊಂದು 2 ದಿವಸ ಆಗುವಾಗ, 2 ವರ್ಷ ಆಗುವಾಗ 50ನೇ ವರ್ಷಕ್ಕೆ ಕಾಲಿಡ್ತೇವೆ. ಆವಾಗ ನಾವು 10 ಮಿನಿಮಮ್ 10, ಈಗ 8 ಶಾಖೆ ಆಗಿದೆ, 10 ಶಾಖೆ ಆಗಬೇಕು. ಹಾಗೆ ನಮ್ಮ ಡೆಪಾಸಿಟ್ ಏನಿದೆ, ಆ ಡೆಪಾಸಿಟ್ ಇದ್ದದ್ದು ಈಗ ಏನಿದೆ ಅದರ ಡಬಲ್ ಡೆಪಾಸಿಟನ್ನು ಮಾಡಬೇಕಂತೇಳಿ ಒಂದು ಗುರಿಯನ್ನು ನಾವು ಹೊಂದಿದ್ದೇವೆ. ಆ ಗುರಿಯನ್ನು ತಲುಪಲಿಕ್ಕೆ ನಾವು ಎಲ್ಲ ರೀತಿಯ ಸಹಾಯವನ್ನು ತಮ್ಮೆಲ್ಲರಿಂದಲೂ ಯಾಚಿಸ್ತೇವೆ. ನಮ್ಮ ಪುತ್ತೂರು ಶಾಖೆ ನಮ್ಮ 8, 7, 8 ಶಾಖೆಯಲ್ಲಿ ಉತ್ತಮ ಶಾಖೆಯಾಗಿ ಬೆಳೆದು ಬರಲಿ, ನಿಮ್ಮೆಲ್ಲರ ಸಹಾಯ ಸಹಕಾರಗಳು ನಮಗೆ ಒದಗಿ ಬರಲಿ ಅಂತೇಳಿ ಹೇಳ್ತಾ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.